ಭಲೆ ಲಂಕಿಣಿ, ಭಲೆ. ನಿನಗೆ ನನ್ನ ಪರಾಕ್ರಮದ ಮೇಲಿರುವ ನಂಬಿಕೆ ಒಂದೇ ಮಾತೆಯ ಉದರದಲ್ಲಿ ಜನಿಸಿರುವ ಆ ನನ್ನ ಸಹೋದರ ವಿಭೀಷಣನಿಗಿಲ್ಲವಲ್ಲ.
ಪ್ರಭು, ನಿಮ್ಮ ಪರಾಕ್ರಮದ ಬಗ್ಗೆ ನಿಮ್ಮ ಸಹೋದರ ವಿಭೀಷಣನಿಗೆ ಅಪನಂಬಿಕೆಯೇ? ನನಗೆ ನಂಬಲು ಸಾಧ್ಯವಿಲ್ಲ.
ಆ, ಸ್ವಂತ ಸಹೋದರನೇ ಅಗ್ರಜನ ಬಲದ ಬಗ್ಗೆ ಅಪನಂಬಿಕೆ ನುಡಿಯುತ್ತಾನೆ ಎಂದರೆ ಅದನ್ನು ನಂಬುವುದು ಕಷ್ಟವೇ, ಸಹಿಸುವುದಂತೂ ಇನ್ನೂ ಕಷ್ಟ.
ಪ್ರಭು, ನೀವು ಅಂತಹ ಮಾತುಗಳನ್ನು ಕೇಳಬೇಡಿ. ನಿಮ್ಮನ್ನು ಯಾರು ಗೆಲ್ಲಲಾರರು. ಜಯವು ನಿಮ್ಮದೇ. ಜಯ ಹೇ ಲಂಕಾಧೀಶ್ವರ, ರಾವಣೇಶ್ವರನಿಗೆ ಜಯವಾಗಲಿ.
ಭಲೆ ಭಲೆ ಲಂಕಿಣಿ, ಭಲೆ ಭಲೆ. ನಾನು ವಿಜಯ ಯಾತ್ರೆಯನ್ನು ಮುಗಿಸಿ ಬರುತ್ತೇನೆ. ಅಲ್ಲಿಯವರೆಗೂ ಜಾಗ್ರತೆ.